ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ನಿಧಿಯಿಂದ ಬಾಕಿ ಇರುವ ಧನ ಸಹಾಯವನ್ನು ತಕ್ಷಣ ಬಿಡುಗಡೆ ಮಾಡುವಂತೆ ಕೋರಿ ಮಾಜಿ ಸಚಿವ ಕೆಎಸ್ ಈಶ್ವರಪ್ಪನವರು ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರಿಗೆ ಮನವಿ ಸಲ್ಲಿಸಿದ್ರು. ಬೆಂಗಳೂರಿನಲ್ಲಿ ಭೇಟಿ ಮಾಡಿದ್ರು. ಇದಕ್ಕೆ ಸಚಿವರು ಧನಾತ್ಮಕವಾಗಿ ಸ್ಪಂದಿಸಿದ್ದು, ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳ ಬಳಿ ಗಮನವನ್ನ ತೆಗೆದುಕೊಳ್ಳೋದಕ್ಕೆ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಸೂಚನೆಯನ್ನ ನೀಡಿದ್ರು. ಈ ಸಂದರ್ಭದಲ್ಲಿ ಮಾಜಿ ನಗರಸಭಾ ಅಧ್ಯಕ್ಷ ಎಂ ಶಂಕರ್, ಮಾಜಿ ನಗರಸಭಾ ಮಹಾನಗರ ಪಾಲಿಕೆ ಸದಸ್ಯ ಇ ವಿಶ್ವಾಸ್, ರಾಜ್ಯ ಕಟ್ಟಡ ಕಾರ್ಮಿಕ ಒಕ್ಕೂಟದ ಅಧ್ಯಕ್ಷರಾದ ಪಳನಿಕುಮಾರ್ ಹಾಜರಿದ್ದರು.
ಏನಣ್ಣ ಬರ್ತಾ ಬರ್ತಾ ಊಟ ಗೀಟ ಮಾಡಲ್ವಾ? ಏನ್ ಮೈಯಾಗ ಏನಿಲ್ಲಲ್ಲ, ಅಷ್ಟೊಂದು ಕೆಲಸ ಮಾಡ್ತಿದ್ಯಾ?
ಒಂದು ನಿಮಿಷ ಹೊಡಿ.
ಅವಕಾಶ ಸಿಕ್ಕಿದೆ.
ಮಂಜುನಾಥ್ ಚೂರು ಸೈಡ್. ಎಸ್.
ಬೇಗ ಕಳಿಸ್ಬಿಡಪ್ಪ, ಮತ್ತೆ ಮತ್ತೆ ಬರ್ಬೇಕು ನೀ shivamogga. ಅದ್ರಲ್ಲಿ ಏನಾಗಿದೆ, 38,196 ಫಲಾನುಭವಿ ಪಟ್ಟಿ ನೀವೇ ನಿಮ್ಮ ಕೈಯಲ್ಲೇ ಫೈನಲ್ ಆಗೋಗಿದೆ ಶೈಕ್ಷಣಿಕ ಅನುದಾನ. ಇದರಲ್ಲಿ ಇಷ್ಟು ಕೊಟ್ಟಾಗ್ಬಿಟ್ಟಿದೆ ಆಗಲೇ. ಹಣ ವರ್ಗಾವಣೆ ಆದ ಫಲಾನುಭವಿಗಳ ಸಂಖ್ಯೆ ಇಷ್ಟು ಜನ ಕೊಟ್ಬಿಟ್ಟಿದ್ದೀರಿ ಆಗಲೇ. ಇದೇನೋ ಆ ಬ್ಯಾಂಕ್ ಯೋಚನೆ ಮಾಡೋಣ ಅದೇನು ಅಂತ. ಇಷ್ಟು ಜನದ ಬಾಕಿ ಇದೆ 10,630.
ಒಂದು ನಿಮಿಷ ತಡೆಯೋಣ ಸರ್, ಹೇಳಿ ಸರ್.
ಪರವಾಗಿ 10 ನಿಮಿಷ ಮಾತಾಡ್ತೀನಿ.
ಹೇಳಪ್ಪ, ಮಾತಾಡು.
ಇಲ್ಲ, ನಾನು ಊಟ ಸರಿ ಇಲ್ಲ. ನೋಡಿ, ಅನ್ಆರ್ಗನೈಸ್ ಸೆಕ್ಟರ್ ಹಾಕ್ಬಿಟ್ಟಿದ್ದೀವಿ ಫೋಟೋಗ್ರಾಫರ್ ಅಂದ್ರೆ ಇನ್ವಾಲ್ವ್ ಫೋಟೋಗ್ರಾಫರ್ ಕಾಪಿ ಕೊಟ್ಟು ಈಗಲೇ ಕೊಟ್ಟು ಒಂದು ವೈಟ್ ಪೇಪರ್ ಕೊಡಿ.
ಹೌದಾ?
ಸರ್, ಈ ಕನ್ಸ್ಟ್ರಕ್ಷನ್ ವರ್ಕರ್ಸ್ಗೋಸ್ಕರ ಒಂದು ಕಾನೂನು ಬರಬೇಕು ಅನ್ನೋದು ಹೋರಾಟ ಮಾಡಿ ಕಾರ್ಮಿಕರು ಬರುತ್ತಾ ಇವರು ಎಕ್ಸ್ ಸುಪ್ರೀಂ ಕೋರ್ಟ್ ಜಡ್ಜ್ ಕೃಷ್ಣಯ್ಯ ಜೊತೆಯಲ್ಲಿ ಕುತ್ಕೊಂಡು ಅವರೇ ಡ್ರಾಫ್ಟ್ ಮಾಡಿದರು. ಬಿಲ್ ಡ್ರಾಫ್ಟ್ ಮಾಡಿ ಎಲ್ಲ ಮಾಡಿ ಹೋರಾಟ ಮಾಡಿ ಒಂದು ಒಳ್ಳೆಯ ಕಾನೂನು ಇಲ್ಲಿ ಸ್ಟೇಟ್ ಲೆವೆಲ್ನಲ್ಲಿ ತೊಗೊಂಡ್ಬಂದಿದ್ವಿ. 2006ನಲ್ಲಿ ಪುನಃ ಹೋರಾಟ ಮಾಡಿದ್ವಿ. 1996ನಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಆ್ಯಕ್ಟ್ ಬಂದಿದೆ. 2006ನಲ್ಲಿ ಇಲ್ಲಿಗೆ ಬೋರ್ಡ್ ನಾವು 2007 ಬೋರ್ಡ್ ಕಾನ್ಸ್ಟಿಟ್ಯೂಷನ್ ಅದಕ್ಕೋಸ್ಕರ ಹೋರಾಟ ಮಾಡಿರೋ ವ್ಯಕ್ತಿಗಳು ನಾವು.
ಬೋರ್ಡ್
ಅವ್ರ ಹತ್ರ ಹೋಗಿ ಬೇರೆ ಸ್ಟೇಟ್ನಲ್ಲಿ ಹೋಗಿ ಸ್ಟಡಿ ಮಾಡಿ ಅಲ್ಲಿ ಯಾವ ರೀತಿಯಲ್ಲಿ ಬೋರ್ಡ್ ನಡೀತಾ ಇದೆ ಅದೆಲ್ಲ ಸ್ಟಡಿ ಮಾಡಿ ನಾವೆಲ್ಲ ಮಾಡಿರೋದು. ಈಗ ಇತ್ತೀಚೆಗೆ ಏನಂದರೆ ಪ್ರಾಬ್ಲಮ್ ಅಂದರೆ, ಈಗ ಎಜುಕೇಷನಲ್ ಬೆನಿಫಿಟ್ ಹೋದರೆ ಫಸ್ಟ್ ಟೈಮ್ ಫಸ್ಟು ಒಂದು ಮೊದಲು ಇದು ಫಸ್ಟ್ ಟೈಮ್ ಅದು ರಿವೈಸ್ ಮಾಡಿದ್ವಿ. ಇದು ಏನು ಯಾತಕ್ಕೋಸ್ಕರ ಅಂತ ನಮಗೆ ಗೊತ್ತೇ ಇಲ್ಲ. ಅದನ್ನಲ್ಲಿ ದುಡ್ಡು ಇದೆ ಸರ್, ನಮ್ಮ ಬೋರ್ಡ್ನಲ್ಲಿ ಬೇಕಾದ ದುಡ್ಡಿದೆ.
ಇಲ್ಲ, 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 ರಿವೈಸ್ ಮಾಡಿ. ಇನ್ನೊಂದು ಏನಂದ್ರೆ, ಕಂಪ್ಯೂಟರೈಸ್ ಮಾಡೋಕ್ಕೂ ನಾವು ಅಷ್ಟು ಹೋರಾಟ ಮಾಡಿದ್ವಿ, ಕಂಪ್ಯೂಟರೈಸ್ ಮಾಡಿದ್ದೀವಿ. ಫೆಸಿಲಿಟೀಸ್ ಇಮಿಡಿಯೇಟಾಗಿ ಕೊಡಬೇಕು ಅಂದ್ರೆ ಕಂಪ್ಯೂಟರೈಸ್ ಮಾಡಿದ್ದೀವಿ ನಾವು. ಇದು ದುಡ್ಡು ಇದೆ, ಬಟ್ ಯಾಕೆ ನೀವು ಅದೇ ಥರ ಪೆನ್ಷನ್ ನೋಡಿದ್ರೆ ಕೆಲವರಿಗೂ ಕೊಡ್ತಾರೆ, 2 ತಿಂಗಳು ಬಂದಿಲ್ಲ. ಆಮೇಲೆ ತಿರ್ಗಿ ನಾವು ಹೋಗಿ ಹೋರಾಟ ಮಾಡಿ ಅದನ್ನ ಮಾಡಬೇಕು, ಅದ್ರ ಥರ ಇದೆ. ಅದೇ ಥರ ಮ್ಯಾರೇಜ್ ಬೆನಿಫಿಟ್ 2 ವರ್ಷ ಆಯಿತು, ಏನೆಲ್ಲ ಆಯಿತು. ಅದು ಈಗ 2 ವರ್ಷದಿಂದ ಕೆಲವರೆಗೂ ಬಂದಿಲ್ಲ. ಅದು ಸ್ವಲ್ಪ ನೀವು ತಮ್ಮ ಗಮನಕ್ಕೆ ತೊಗೊಂಡು ಬರಬೇಕಂದು ನಾವು ಆಸೆ. ಆದಮೇಲೆ ಈಗ ವೆಲ್ಫೇರ್ ಬೋರ್ಡ್ ಹೋದರೆ, ನಮ್ಮ ಥರ ವ್ಯಕ್ತಿ ಹೋದರೆ ಏನಾದರೂ ಒಂದು ಪರ್ಟಿಕ್ಯುಲರ್ಸ್ ಕೇಳಿದ್ರೆ ಕೊಡ್ಬೇಕು ತಾನೆ. ಸಾಹೇಬರು ಬರ್ತಾರೆ, ಸ್ವಲ್ಪ ನಾವು ಇದೆಲ್ಲ ಮಾಡಿ ಎಜುಕೇಷನ್ ಬೆನಿಫಿಟ್ ಕೊಟ್ಟಿಲ್ಲ, ಲಿಸ್ಟ್ ಕೊಡಿ ಅಂತ ನಾವು ಲೆಟರ್ ಕೊಟ್ಟಿದ್ದೀವಿ, ನಮಗೆ ಕೊಡ್ತೀನಿ ಅಂತ. ಅದು ಅವ್ರು ಕೊಡೋಕೆ ಅವ್ರು ಏನೋ ಮೇಲ್ಗಡೆ ಗಿಡಗಡೆ ಅದು ಯಾಕೆ ಅದನ್ನೆಲ್ಲ ಮಾಡ್ತಾರೆ, ನಮಗೆ ಮನಸ್ಸು ನೋಡ್ತದೆ. ನಾವು ಇದಕ್ಕೋಸ್ಕರ ಹೋರಾಟ ಮಾಡಿರೋ ವ್ಯಕ್ತಿಗಳು ಇತ್ತೀಚೆಗೆ ಬೋರ್ಡ್ ಹೋಗ್ತಾ ದಾರಿ ನೋಡಿದ್ರೆ ತುಂಬ ಕಷ್ಟವಾಗಿರುತ್ತೆ ಸರ್. ಇದೆಲ್ಲ ತಿದ್ದುಪಡಿ ಮಾಡಬೇಕು, ನಿಮ್ಮ ಗಮನಕ್ಕೆ ತೊಗೊಂಡು ಬರಬೇಕು ಅಂದ್ರೆ.
ಮಾಜಿ ಸಚಿವ ಕೆ.ಎಸ್. ಈಶ್ವರಪ್ಪನವರು ಕಟ್ಟಡ ಮತ್ತು ಇತರೆ ಕಾರ್ಮಿಕ ಸಚಿವರಾಗಿರುವಂತಹ ಸಂತೋಷ್ ಲಾಡ್ ಅವರನ್ನ ಇವತ್ತು ಭೇಟಿ ಮಾಡಿದ್ದಾರೆ. ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ನಿಧಿಯಿಂದ ಬಾಕಿ ಇರುವಂತಹ ಧನ ಸಹಾಯವನ್ನು ತಕ್ಷಣ ಬಿಡುಗಡೆ ಮಾಡಬೇಕು ಅಂತ ಮನವಿಯನ್ನ ಸಲ್ಲಿಕೆ ಮಾಡಿದ್ರು. ಬೆಂಗಳೂರಿನಲ್ಲಿ ಭೇಟಿ ಮಾಡಿರುವಂತಹ ಕೆ.ಎಸ್. ಈಶ್ವರಪ್ಪನವರು ಶಿಕ್ಷಣ ಸಚಿವರ ಬಳಿ ಸಾಕಷ್ಟು ಮನವಿಯನ್ನ ಮಾಡಿಕೊಂಡು ಇದಕ್ಕೆ ಸಚಿವರು ಕೂಡ ಧನಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತಂದಿದ್ದಾರೆ, ಕ್ರಮ ಕೈಗೊಳ್ಳುವಂತೆ ಸೂಚನೆಯನ್ನ ನೀಡಿದ್ರು. ಈ ಸಂದರ್ಭದಲ್ಲಿ ಮಾಜಿ ನಗರಸಭಾ ಅಧ್ಯಕ್ಷರಾಗಿರುವಂತಹ ಎಂ ಶಂಕರ್, ಮಾಜಿ ನಗರಸಭಾ ಮಹಾನಗರ ಪಾಲಿಕೆ ಸದಸ್ಯ ಇ ವಿಶ್ವಾಸ್, ರಾಜ್ಯ ಕಟ್ಟಡ ಕಾರ್ಮಿಕ ಒಕ್ಕೂಟದ ಅಧ್ಯಕ್ಷರಾದ ಪಳನಿ ಕುಮಾರ್ ಇದ್ರು.